ನಾವು ಕರ್ನಾಟಕ ಸರ್ಕಾರ ಪ್ರತ್ಯೇಕವಾಗಿ ಕ್ರೈಸ್ತ ಜನಾಂಗಗಳ ಮೇಲೆ ಮಾಡಿರುವಂತಹ ಒಂದು ಮಹಾ ತಾರತಮ್ಯ ಧೋರಣೆಯನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಾವು ಬಂದಿದ್ದೇವೆ. ಯಾಕೆಂದರೆ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಹೆಚ್ಚು ಕಡಿಮೆ ಎಂಟು ಯೋಜನೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಆದರೆ ಈ ಅರ್ಜಿ ಆಹ್ವಾನ ಮಾಡಿ ಅಕ್ಟೋಬರ್ ಹದಿನಾರನೇ ತಾರೀಕು ಅದಕ್ಕೆ ಕೊನೆಯ ದಿವಸ. ಆದರೆ ಇದರಲ್ಲಿ ಎಲ್ಲಿ ಕೂಡ ಕ್ರೈಸ್ತರಿಗೆ ಯಾವುದೇ ಒಂದು ಅರ್ಜಿ ಹಾಕಲಿಕ್ಕೆ ಅಧಿಕಾರ ಇಲ್ಲ. ಕ್ರೈಸ್ತ ಸಮುದಾಯವನ್ನು ಪೂರ್ತಿಯಾಗಿ ತೆಗೆದು ಬಿಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾವು ನಿಮ್ಮನ್ನು ಕಾರ್ಪೊರೇಷನ್ ಕೊಟ್ಟಿದ್ದೇವೆ, ಕ್ರೈಸ್ತರ ಕಾರ್ಪೊರೇಷನ್ ಕೊಟ್ಟಿದ್ದೇವೆ, ಕ್ರೈಸ್ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡಿಗೆ ಕೊಟ್ಟಿದ್ದೇವೆ ಅಂತ. ಆದರೆ ನಾವು ಕೇಳೋದು, ನಾವು ಮೈನಾರಿಟಿಗಳಲ್ವೇ? ಇದು ನಮ್ಮ ಕರ್ನಾಟಕ ಅಲ್ಪಸಂಖ್ಯಾತರ ಆಯೋಗದ ವೆಬ್ಸೈಟ್ ಬರುವಂಥ ಪೇಜ್. ಮೇಲೆ ಮುಖ್ಯಮಂತ್ರಿಗಳಿದ್ದಾರೆ, ಕೆಳಗಡೆ ಉಪಮುಖ್ಯಮಂತ್ರಿಗಳಿದ್ದಾರೆ. ಕೆಳಗಡೆ ಜಾಗದಲ್ಲಿ ನೋಡಬೇಕಾದ್ರೆ ನೀವು ಕಾಣ್ತೀರಿ, ಅಲ್ಲಿ ಮುಸ್ಲಿಮರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಸಿಖ್ಖರಿದ್ದಾರೆ, ಪಾರ್ಸಿಗಳಿದ್ದಾರೆ, ಕ್ರೈಸ್ತರಿಲ್ಲವೇ ಇಲ್ಲ. ಅಧಿಕೃತ ವೆಬ್ಸೈಟ್ ಇರೋ ವಿಷಯ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು.
ಅಲ್ಲ, ಆ ವೆಬ್ಸೈಟು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮನ ಅಥವಾ ಇಲಾಖೆನಾ?
ಹೌದು, ಏನು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮನ ಏನು
ನಿಗಮ ಅಂದರೆ ನಿಮ್ಮದೊಂದು ಪ್ರತ್ಯೇಕ ನಿಗಮ ಇದೆಯಲ್ಲ, ಆ ನಿಗಮ ಕೊಟ್ಟಿರ್ತಾರೆ. ಈ ನಿಗಮ ನನಗೆ ಅರ್ಥ ಆಯಿತು ನೀವು ಹೇಳ್ತಾ ಇರೋದು.
ಅಲ್ಲ, ಪ್ರತ್ಯೇಕ ನಿಗಮದಲ್ಲಿ ಹೋಗಿ ಹೇಳ್ತಾರೆ. ಹೇಳಿ.
ನಿಗಮದ ವೆಬ್ಸೈಟಲ್ಲಿ ಕ್ರೈಸ್ತರಿಗೆ ಮಾನ್ಯತೆ ಕೊಟ್ಟಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾ, ಹೌದು
ನಿಮಗೆ ಪ್ರತ್ಯೇಕ ನಿಗಮನೇ ಕೊಟ್ಟಿದ್ದಾರಲ್ಲ.
ಸರ್, ಪ್ರತ್ಯೇಕ ನಿಗಮದಲ್ಲಿ ನಮಗೆ ಎಂಬತ್ತಾರು ಕೋಟಿ ಮಾತ್ರ ಸಿಕ್ಕಿದೆ. ಇದುವರೆಗೆ ಯಾವುದೇ ಮೂಲ ಸೌಕರ್ಯ ಇಲ್ಲ. ಮೈಸೂರಲ್ಲಿ ನಾವು ಎಲ್ಲಿ ಕೊಂಡು ಅಪ್ಲಿಕೇಶನ್ ಕೊಡಬೇಕು?
ಇಲ್ಲಿ ಎಷ್ಟು ಕೋಟಿ ಕೊಟ್ಟಿದ್ದಾರೆ ಈ ನಿಗಮಕ್ಕೆ?
ಏನ್ ಸರ್, ಸಾವಿರಾರು ಕೋಟಿ ಕೊಟ್ಟಿದ್ದಾರೆ ಸರ್.
ಈ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ? ಎಷ್ಟು ಹೇಳಿದ್ದೀರಾ ಫಿಗರ್ ಹೇಳಿ.
ನಾಲ್ಕು ಸಾವಿರ ಕೋಟಿಗಿಂತ ಮೇಲೆ ಕೊಟ್ಟಿದ್ದಾರೆ ನಮಗೆ ಸಿಕ್ಕಿದಂತೆ ಒಂದು ನ್ಯೂಸ್ ನಮಗೆ ಶೇರ್.
ನಾಲ್ಕು ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದಾರೆ.
ಹೌದು ಹೌದು, ಯಾಕೆ ಉಳಿದೆಲ್ಲರಿಗೆ ಸೊ ಮುಸ್ಲಿಮರಿಗೆ ಕೂಡ ಸಪರೇಟ್ ಆಗಿದೆ ಅಲ್ವಾ?
ಓಕೆ. ಈ ನಾಲ್ಕು ಸಾವಿರ ಕೋಟಿ ಏನಾಗಿದೆ, ಅಲ್ಪ ಅಲ್ಲಿ ಎಷ್ಟು ಮುಸ್ಲಿಮ್ಸ್ ಇದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಮುಸ್ಲಿಂ ಜ ಬೌದ್ಧ ಜೈನು ಕ್ರಿ ಇವರಿದ್ದಾರೆ, ಸಿಕ್ಕಿದ್ದಾರೆ.
ಹಾ ಹೌದು, ಮುಸ್ಲಿಮರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ. ಬಟ್ ನಮಗೆ ಹಾ ಸರ್ ಅವರಿಗೆ ಹೌದು
ಅವ್ರ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅವ್ರಿಗೆ.
ಸರ್, ಕೊಡ್ಲಿ ತೊಂದರೆ ಇಲ್ಲ, ಅವ್ರಿಗೆ ಎಷ್ಟು ಬೇಕಾದ್ರೂ ಕೊಡ್ಲಿ ತೊಂದರೆ ಇಲ್ಲ.
ಹ್ಞೂ
ನಾವು ಕೇಳುವಂಥದ್ದು, ನಮಗೆ ಕೊಟ್ಟಂತಹ ಕಾರ್ಪೊರೇಷನ್ಗೆ ಎಲ್ಲಿ ಕಚೇರಿ ಇದೆ, ಎಲ್ಲಿ ಜಿಲ್ಲಾ ಕಚೇರಿಗಳಲ್ಲಿ ನಮಗೆ ಕಚೇರಿಗಳಿವೆ, ನಾವು ಯಾರನ್ನ ಸಂಪರ್ಕಿಸಬೇಕು, ಯಾವುದಕ್ಕೂ ನಮಗೊಂದು ಸೂಕ್ತವಾದಂತಹ ಅಥವಾ ಅದಕ್ಕೆ ಪೂರಕವಾದಂತಹ ವಿಷಯಗಳೆಲ್ಲ ಕೂಡ ಕಾಣ್ತಾ ಇಲ್ಲ.
ಹ್ಞೂ
ಈ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಎಲ್ಲಿ ಅಪ್ಲಿಕೇಶನ್ ಕೊಡಲಿ, ಅಥವಾ ನಮ್ಮ ವ್ಯಕ್ತಿ ಎಲ್ಲಿ ವ್ಯಕ್ತಿ ಪ್ರೋತ್ಸಾಹ ಯೋಜನೆಗೆ ಎಲ್ಲಿ ಅಪ್ಲಿಕೇಶನ್ ಕೊಡಲಿ, ಶ್ರಮಶಕ್ತಿ ಯೋಜನೆಗೆ ಎಲ್ಲಿ ಅಪ್ಲಿಕೇಶನ್ ಕೊಡಲಿ, ಸ್ವಾವಲಂಬಿ ಸಾರಥಿ ಯೋಜನೆಗೆ ಎಲ್ಲಿ ಕೊಡಲಿ, ಅಥವಾ ನೇರ ಸಾಲ ವ್ಯಾಪಾರ ಉದ್ಯಮಿಗೆ ಎಲ್ಲಿ ಕೊಡಲಿ, ವಿದೇಶ ವ್ಯಾಪಾರ ವ್ಯವಸಾಯ ವ್ಯಾಸಂಗಕ್ಕೆ ಸಾಲ ಯೋಜನೆಗೆ ನಾವು ಎಲ್ಲಿ ಕೊಡ್ಲಿ, ಮಹಿಳಾ ಸ್ವಸಹಾಯ ಸಂಘ ಯೋಜನೆಗೆ ಎಲ್ಲಿ ಕೊಡ್ಲಿ, ಸ್ವಾಂತನ ಯೋಜನೆಗೆ ಎಲ್ಲಿ ಕೊಡ್ಲಿ, ರೇಷ್ಮೆ ಮುಂಚಾಣಿಕೆ, ಇಷ್ಟು ಎಂಟು ಕಾರ್ಯಗಳು ಅಲ್ಪಸಂಖ್ಯಾತರಿಗೆ ಕೊಟ್ಟಾಗ ನಾವು ಎಲ್ಲಿ ಕೊಡ್ಲಿ? ಇಲ್ಲ, ನಾವು ವೆಬ್ಸೈಟ್ ಅಪ್ಲೈ ಮಾಡೋಣ. ಫಸ್ಟ್ ಪೇಜಲ್ಲಿ ಅವ್ರು ಕೊಡಬೇಕಿತ್ತಲ್ವಾ? ಅಲ್ಪಸಂಖ್ಯಾತರು ನಾವು ಕೂಡ ಅಲ್ಪಸಂಖ್ಯಾತರು ತಾನೆ, ನಾವು ಇಲ್ಲೇ ಹುಟ್ಟಿದವರಲ್ವಾ? ಸೊ ನಮ್ದು ಇಲ್ಲಿ ಬರಬೇಕಿತ್ತಲ್ವಾ? ಸರಿ, ಇಲ್ಲೊಂದು ಕೊಡಿ ಎಕ್ಸ್ಟ್ರಾ, ನಾವು ಅಲ್ಲಿ ಹೋಗ್ತೀವಿ, ಆ ಪೇಜ್ಗೆ ಹೋಗ್ತೀವಿ.
ಸರ್, ಒಂದು ನಿಮಿಷ. ಈ ಸಮಸ್ಯೆ ಯಾವಾಗಿಂದ?
ಸರ್ ಇದು ಹೌದು, ಮೊದಲಿತ್ತು, ಈ ವರ್ಷದಿಂದ ಕಾಣ್ತಾ ಇದೆ.
ಈ ವರ್ಷ ತೆಗೆದಾಕಿದ್ದಾರೆ, ಮೊದಲೇ ಇತ್ತು.
ಮಾತ್ರವಲ್ಲ, ನೀವು ನೋಡಿ, ಇನ್ನೊಂದು ಅಪ್ಲಿಕೇಶನ್ ನಾನು ತೋರಿಸ್ತೇನೆ, ನಿಮಗೆ ಕೊಟ್ಟಿದ್ದೇನೆ ನಾನು. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಇದು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಇದೆ. ಇಲ್ಲಿ ನೋಡಿ, ನೀವು ಕಾಣಬಹುದು, ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ರಾಜ್ಯ ಮತೀಯ ಅಲ್ಪಸಂಖ್ಯಾತರಾದ ಮುಸ್ಲಿಮರು, ಜೈನರು, ಸೇರಿದ ಹಾಗೂ ಆರ್ಥಿಕವಾಗಿ ದುರ್ಬಲ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿ ನಿಗಮವು ವಿವಿಧ ಯೋಜನೆಗಳಲ್ಲಿ ಸಾಲ ಸೌಲಭ್ಯ ಕಲ್ಪಿಸಿದೆ. ಇಲ್ಲಿ ಕ್ರೈಸ್ತರಿದ್ದಾರೆ. ಕ್ರೈಸ್ತರು ಬೇರೆ ನಿಗಮನೇ ಇರಲಿ, ಎಲ್ಲಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ ಗೊತ್ತಾಗಬೇಕಲ್ಲ ನಮಗೆ. ಪಾರದರ್ಶಕವಾಗಿ ಯಾವುದೇ ಯೋಜನೆ ಕ್ರೈಸ್ತರಿಗೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಕ್ರೈಸ್ತರನ್ನ ಮೂಲೆ ಗುಂಪು ಮಾಡ್ತಾ ಇದೆ ನಾವು ತಿಳಿದುಕೊಂಡಿದ್ದೇವೆ. ಒಂದು ವೇಳೆ ಮೂಲೆ ಗುಂಪು ಮಾಡಿಲ್ಲ, ನಮಗೆ ಪ್ರತ್ಯೇಕವಾಗಿದ್ದರೆ ಸರ್ಕಾರ ಆ ಯೋಜನೆಯನ್ನ ಇದೇ ರೀತಿ ಯಾವ ರೀತಿ ಈ ಒಂದು ಪಬ್ಲಿಕ್ ಆಗಿ ಅವರ ಕರ್ನಾಟಕ ವಾರ್ತೆಯಲ್ಲಿ ಪ್ರಸಾರ ಮಾಡಿದ ಅದೇ ರೀತಿ ಪ್ರಸಾರ ಮಾಡಿ ಈ ಅನುಕೂಲಗಳನ್ನು ಏನಾದ್ರು ಇದ್ರೆ ಕ್ರೈಸ್ತರಿಗಿದ್ರೆ ಅದು ಕ್ರೈಸ್ತರಿಗೆ ಸಿಗುವ ಹಾಗೆ ಸರ್ಕಾರ ಮಾಡಬೇಕು. ನಮ್ಮ ಡಿಮಾಂಡ್ ಏನಪ್ಪಾ ಅಂದ್ರೆ, ಯಾರು ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಅಧಿಕಾರಿಗಳಾಗಿರ್ತಾರೋ, ಯಾರನ್ನು ತೆಗೆದುಹಾಕಿದ್ದಾರೋ ಅವರ ಮೇಲೆ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಈ ಒಂದು ಯೋಜನೆ ಎಲ್ಲಾ ವರ್ಗದ ಯಾರ ಅಲ್ಪಸಂಖ್ಯೆ ಎಲ್ಲಾ ವರ್ಗದ ಸಿಗುವ ಸಿಗುವ ರೀತಿಯಲ್ಲಿ ಸರ್ಕಾರ ಕಾರ್ಯ ಮಾಡಬೇಕೆಂಬುದಾಗಿ ನಾವು ಈ ಒಂದು ವೇದಿಕೆಯ ಮೂಲಕ ಸರ್ಕಾರವನ್ನು ನಾವು ಕೇಳಿಕೊಳ್ತೇವೆ.